ಹಾಯ್ ಎಲ್ರಿಗೂ ನಮಸ್ತೆ. ನಾವು ಇವತ್ತು ಒಂದು ಹದಿನಾರು ಎಕರೆ ಮಲೆನಾಡಲ್ಲಿ the best ಲೊಕೇಶನ್ನ ನೋಡ್ತಿದ್ದೀವಿ. ಏನು ನೀವು ರಸ್ತೆ ನೋಡ್ತಿದ್ದೀರಾ, ಈ ರಸ್ತೆಯಿಂದ ಎಡಭಾಗ ಬರ್ತಿರೋದೇ ಪ್ರಾಪರ್ಟಿ. ಒಂದು ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ಒಂದು ಸುಂದರವಾದಂಥ ಜಾಗ ಇದು. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಮೂಡಿಗೆರೆಯಿಂದ ಒಂದು ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ರಸ್ತೆಗೇನೆ, ಮೇನ್ ಸ್ಟೇಟ್ ಹೈವೇಗೆ ಈ ಪ್ರಾಪರ್ಟಿ ಬರುತ್ತೆ. ನೀವು ನೋಡ್ತಿದ್ದೀರಾ, the best location ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ಸ್ವಲ್ಪ ಸ್ಟೀಪ್ ಆಗಿರೋದು, ಡೌನ್ ಇರೋ ಪ್ರಾಪರ್ಟಿಗಳೇ ಜಾಸ್ತಿ ಇರುತ್ತೆ. ಬಟ್ ಇದು ಹದಿನಾರು ಎಕರೆ ಪ್ರಾಪರ್ಟಿ ಹೇಗಿದೆ ಅಂದರೆ ಒಂದೇ ಈ ಕ್ರಿಕೆಟ್ ಗ್ರೌಂಡ್ ಥರ ಇದೆ. ನೈಂಟಿ ಪರ್ಸೆಂಟ್ ಲೆವೆಲ್ ಜಾಗನೇ ಬರುತ್ತೆ. The best location, investment ಮಾಡೋರ್ಗಂತೂ the best ಅಂತ ಹೇಳ್ಬೋದು. ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಪರಿಸರದ ಮಧ್ಯೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆ ಏನೂ ಇಲ್ಲ. ಹಾಗೆ ಸೇಫ್ಟಿ ಜಾಗ, ಅಕ್ಕಪಕ್ಕ ಹಳ್ಳಿಗಳಿದೆ, ಮನೆಗಳಿದೆ, ಊರಿದೆ.
ಅಣ್ಣ ಇಲ್ಲಿ ಹಾಕೋತಲ್ಲ ಅಡಿಕೆ ಎಲ್ಲ
ಏ ಸಿಕ್ಕಾಪಟ್ಟೆ ಏನು ಬೇಕಾದ್ರೆ.
ಇದೆಲ್ಲ ಒಂಥರ ಅಡಿಕೆ ಏರಿಯಾ ಇದು. ಇಲ್ಲ ಮಣ್ಣು ಮಾತ್ರ ಬೆಣ್ಣೆ ಇದು
ಇದು ರೋಡ್
ರೋಡಿದೆ
ಇದು ಫಿಲ್ಟರ್ ಮಣ್ಣು ಇದು.
ಹೌದಾ? ಇಲ್ಲ ಎಲ್ಜಾಡಬಾರ್ದು ಗಾಡಿಗಳು ಹೋದ್ರೆ ಗಿದ್ರೆ ಅಂತ.
ಇದು ಫಿಲ್ಟರ್ ಮಣ್ಣು.
ಓ, ಇದು ಕಬ್ಬು ಜಾಗ ಅಲ್ವಾ?
ಬಟ್
ಬಟ್ ಈ ಮಣ್ಣು ಚೆನ್ನಾಗೈತೆ.
ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ tar road ವ್ಯವಸ್ಥೆನೇ ಇದೆ. ಪ್ರಾಪರ್ಟಿ ಸುತ್ತ ಫೆನ್ಸಿಂಗ್ ಆಗಿದೆ. ಹಾಗೆ ಈಗ ಒಂದು ನೀವು ಸ್ಟ್ರೀಮ್ನ ನೋಡ್ಕೊಂಬಂದ್ವಿ, ಒಂದು ಚಿಕ್ಕ ಸ್ಟ್ರೀಮ್ ಕೂಡ ಪ್ರಾಪರ್ಟಿಗೆ ಟಚ್ ಆಗುತ್ತೆ. ನೋಡಿ ಬೌಂಡ್ರಿ ಹೇಗಿದೆ ಅಂತ ನೀವು ಇವಾಗ ನೋಡ್ತಿದ್ದೀರಾ. ಬ್ಯೂಟಿಫುಲ್ ಬೆಟ್ಟ ಗುಡ್ಡಗಳ ವ್ಯೂ ಕೂಡ ಸಿಗುತ್ತೆ ನಿಮ್ಗೆ. ಎತ್ತಿನ ಭುಜ ಈ ಪ್ರಾಪರ್ಟಿಯಿಂದನೇ ಎತ್ತಿನ ಭುಜದ ವ್ಯೂ ಕಾಣುತ್ತೆ. ಹಾಗೆ ನೋಡಿ ಇಲ್ಲಿ ಒಂದು ರೆಸಾರ್ಟ್ ಕೂಡ ಕಾಣ್ತಿದೆ. ಈ ಪ್ರಾಪರ್ಟಿ ರೈಟ್ ನೋಡಿದ್ರೆ ಪ್ರಾಪರ್ಟಿಯಿಂದ ನಿಮಗೆ ಒಳ್ಳೆ ವ್ಯೂ ಕಾಣುತ್ತೆ. ಫ್ರಂಟಿಂದನೂ ವ್ಯೂ ಸಿಗುತ್ತೆ. ಅಕ್ಕಪಕ್ಕ ತುಂಬ ಹೋಮ್ ಸ್ಟೇ ರೆಸಾರ್ಟ್ಗಳಿದೆ. ಮಲೆನಾಡಿನ ಊಟಿ ಅಂತ ಹೇಳ್ಬೋದು ಈ ಜಾಗನ, ಸಖತ್ತಾಗಿದೆ. ಹಾಗೆ ತುಂಬ ಜಾತಿಯ ಕಾಡುಮರಗಳು ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಪ್ರೆಸೆಂಟ್ ಇವಾಗ ಏನು ಕೃಷಿ ಮಾಡಿಲ್ಲ. ನೀವು ಅಗ್ರಿಕಲ್ಚರ್ ಕೂಡ ಮಾಡ್ಬೋದು, ಇಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಕೂಡ ಈ ಪ್ರಾಪರ್ಟಿಯಲ್ಲಿ ಮಾಡ್ಬೋದು. ಕಾಫಿ, ಏಲಕ್ಕಿ, ಪೆಪ್ಪರ್ಗೆ ತುಂಬ ಸೂಕ್ತವಾಗಿರುವಂಥ ಜಾಗ. ಹಾಗೆ ಈ ಪ್ರಾಪರ್ಟಿಯಿಂದ ಟೂರಿಸ್ಟ್ ಪ್ಲೇಸ್ಗಳಿಗೆ ತುಂಬ ಹತ್ತಿರ ಆಗುತ್ತೆ. ಉದಾಹರಣೆಗೆ ಬೆಟ್ಟದ ಭೈರವೇಶ್ವರ ಆಗಿರ್ಬೋದು, ನಾಣ್ಯ ಭೈರವೇಶ್ವರ ಆಗಿರ್ಬೋದು, ದೇವರ ಮನೆ ಆಗಿರ್ಬೋದು, ಈ ಥರ ತುಂಬ ಫೇಮಸ್ ಜಾಗಗಳು ಹತ್ತಿರ ಆಗುತ್ತೆ. ನೋಡಿ ನೀವು ಎತ್ತಿನ ಭುಜ ಕಾಣ್ತಿದೆ ನಿಮಗೆ ವ್ಯೂ ಪಾಯಿಂಟಲ್ಲಿ. ಹಾಗೆ ಎತ್ತಿನ ಭುಜಕ್ಕೂ ಕೂಡ ತುಂಬ ಹತ್ತಿರ ಆಗುತ್ತೆ. ಒಂದು ಪ್ರೈಮ್ ಲೊಕೇಶನ್ ಬಿಡಿ ಈ ಪ್ರಾಪರ್ಟಿ, ಸಖತ್ತಾಗಿದೆ.
ಮೊದಲು ಬಂದವ್ರಿಗೆ ಆದ್ಯತೆ. ತುಂಬ ಚೆನ್ನಾಗಿದೆ. ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಮ್ಗೆ ಒಂದು ಒಳ್ಳೆ ಗ್ರೀನರಿ ಮಧ್ಯೆ ಜಾಗ ಬೇಕು ಅನ್ನೋರಿಗೆ, ಫ್ಲ್ಯಾಟ್ ಲ್ಯಾಂಡ್ ಬೇಕು ಅನ್ನೋರಿಗೆ ಇದು the best ಅಂತ ಹೇಳ್ತೀನಿ. ಮೊದಲೇ ಹೇಳ್ದಂಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ರೋಡ್ ಅಪ್ರೋಚ್ ಚೆನ್ನಾಗಿದೆ, ಸ್ಟ್ರೀಮ್ ಇದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಇಪ್ಪತ್ತೇಳುವರೆ ಲಕ್ಷ ಹೇಳ್ತಿದ್ದಾರೆ ಇವರು. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ ಆನ್ ಟೇಬಲಲ್ಲಿ. ಜಾಗ ನೋಡಿದ್ರೆ ನೀವು ಡೆಫಿನೆಟಾಗಿ ಇಷ್ಟಪಟ್ಟೆ ಪಡ್ತೀರಾ, ಅಷ್ಟು ಚೆನ್ನಾಗಿರೋ ಜಾಗ ಇದು.
ಅಲ್ಲಿ ಬರೀ ಜಸ್ಟ್
ಓವರಾಲ್ ತೊಗೊಳ್ಳೋದ್ರೆ ಇನ್ವೆಸ್ಟ್ಮೆಂಟ್ಗೆ ತುಂಬ ಒಳ್ಳೆ ಜಾಗ ಅಂತ ಹೇಳ್ತೀನಿ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ, ಇಲ್ಲ ಹೋಮ್ ಸ್ಟೇ, ರೆಸಾರ್ಟ್ ಅಥವಾ ಒಳ್ಳೆ ಕಾಫಿ ತೋಟ, ಅಡಿಕೆ ತೋಟ, ಪೆಪ್ಪರ್ ತೋಟನ ಮಾಡೋಕ್ಕೆ the best location ಮತ್ತು ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ತೋರಿಸ್ತಿರುವಂಥ ಪ್ರಾಪರ್ಟಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಹೊಸ ಪ್ರಾಪರ್ಟಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.
ಒದ್ದಾಗಿದೆ ನೋಡಿ. ಹಾಂ, ಹಂಗೆ ಹಾಂ ಬೇಡ.
ಇಲ್ಲ ಹೋಗ್ಬೋದು ಬಾರೋ.
ಒಂದು ಒಂದೂವರೆ ವರ್ಷ.
ಹಂಗೆ ಹೇಳಿ ಮಗ ಮುಂದಕ್ಕೆ.